ಶತಾವಧಾನಿ ಗಣೇಶ್ ಅವರು ಅದ್ಭುತ ಪ್ರತಿಭೆಯ ಒಬ್ಬ ಶ್ರೇಷ್ಠ ವಿದ್ವಾಂಸ. ಅವರು ಸಂಸ್ಕೃತ ಸಾಹಿತ್ಯದ ಕವಿತೆಯಲ್ಲಿ, ಕನ್ನಡ ಸಾಹಿತ್ಯದ ಕವಿತೆಯಲ್ಲಿ ವಿಶಿಷ್ಟವಾದ ಪರಿಣತಿಯನ್ನು ಪಡೆದವರು. ಬರೀ ಸಂಸ್ಕೃತ ಮತ್ತು ಕನ್ನಡ ಕಾವ್ಯದ ಪರಿಚಯ ಮಾತ್ರವಲ್ಲ, ಎಲ್ಲ ದರ್ಶನಗಳ ಪರಿಚಯವನ್ನು ಮಾಡಿಕೊಂಡಿದ್ದಾರೆ. ಭಾರತೀಯ ದರ್ಶನಗಳ ಪರಿಚಯ ಮಾತ್ರವಲ್ಲ, ದೇಶೀಯ ದರ್ಶನಗಳದ್ದು ಕೂಡ ಪರಿಚಯ ಮಾಡಿಕೊಂಡ, ವಿಶೇಷವಾಗಿ ಅಧ್ಯಯನ ಮಾಡಿದ, ದೇಶ ವಿದೇಶದ ತತ್ವಶಾಸ್ತ್ರಗಳ ಪರಿಚಯವನ್ನು ಪಡೆದುಕೊಂಡಿರುವ ಒಬ್ಬ ಈ ಶತಮಾನದ ಒಬ್ಬ ಮೇಧಾವಿ ವಿದ್ವಾಂಸ ಎಂಬುದಾಗಿ ಎಲ್ಲರೂ ಕೂಡ ಅವರನ್ನು ಗೌರವಿಸ್ತಾ ಇದ್ದಾರೆ. ನಮಗೂ ಅವರ ಬಗ್ಗೆ ವಿಶೇಷವಾದ ಅಭಿಮಾನ. ಬರೀ ಸಂಸ್ಕೃತ ದರ್ಶನಗಳು ಮಾತ್ರವಲ್ಲ, ಸಂಗೀತವಿರಲಿ, ನೃತ್ಯವಿರಲಿ, ಇಂಥ ಕಲೆಗಳಲ್ಲಿಯೂ ಕೂಡ ಹೆಚ್ಚಿನ ಶಾಸ್ತ್ರೀಯ ಪರಿಣತಿಯನ್ನು ಪಡೆದಿದ್ದಾರೆ. ಹೀಗಾಗಿ ಅವರು ಕೈ ಹಾಕದ ವಿಷಯವೇ ಇಲ್ಲ. ಆ ರೀತಿ ಎಲ್ಲ ವಿಷಯಗಳಲ್ಲಿಯೂ ಕೂಡ ಸರಿಯಾದ ಅಧ್ಯಯನ ಮಾಡಿ ಪರಿಣತಿಯನ್ನು ಪಡೆದು ಅದನ್ನು ಒಳ್ಳೆ ರೀತಿಯಿಂದ ಅಭಿವ್ಯಕ್ತಿಗೊಳಿಸುವ ಸಾಮರ್ಥ್ಯವನ್ನು ಪಡೆದ ನಮ್ಮ ನಾಡಿನ ಉತ್ತಮ ವಿದ್ವಾಂಸರಲ್ಲಿ ಶತಾವಧಾನಿ ಗಣೇಶರು ಒಬ್ಬರು. ಅವರ ಕಾರ್ಯಕ್ರಮ ಕನ್ನಡ ಶತಾವಧಾನದ ಕಾರ್ಯಕ್ರಮ ನಡೆಯಲಿದೆ ಎಂಬುದಾಗಿ ತಿಳಿದು ಬಹಳ ಸಂತೋಷವಾಗಿದೆ. ಅವರೆಲ್ಲ ರೀತಿಯಲ್ಲಿ ಇದೇ ರೀತಿ ತಮ್ಮ ಪ್ರತಿಭೆಯನ್ನು ಪ್ರಕಟಪಡಿಸಿ ಆ ಮೂಲಕ ನಾಡಿನ ಸಂಸ್ಕೃತಿಗೆ, ನಾಡಿನ ಜ್ಞಾನ ಬೆಳವಣಿಗೆಗೆ ತಮ್ಮ ವಿಶೇಷ ಕೊಡುಗೆಯನ್ನು ನೀಡ್ತಾ ಇರಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ.